ಇಡೀ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಕಂದಾಯ ಇಲಾಖೆ ಮತ್ತು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಭರ್ಜರಿ ಗುಡ್ ನ್ಯೂಸ್. ಸಾಕಷ್ಟು ವರ್ಷಗಳಿಂದ ತಂದೆ ಅಥವಾ ತಾತ ಅಥವಾ ಮುತ್ತಾತ ಅಥವಾ ಅಜ್ಜಿಯರ ಹೆಸರಿನಲ್ಲಿಯೇ ಜಮೀನು ಉಳಿದುಕೊಂಡಿದ್ದು, ಇತ್ತೀಚೆಗೆ ನಮ್ಮ ಹೆಸರಿಗೆ ಮಾಡಿಕೊಳ್ಳಲು ಕಚೇರಿಯಿಂದ ಕಚೇರಿಗೆ ಅಲೆದಾಟ ನಡೆಸಿದ್ದರೂ ಕೂಡ ನಮ್ಮ ಹೆಸರಿಗೆ ಆಗುತ್ತಿರುವುದಿಲ್ಲ. ಯಾಕೆಂದರೆ ಅವರು ಮರಣ ಹೊಂದಿರುವ ಮರಣ ಪ್ರಮಾಣ ಪತ್ರವನ್ನು ಕೇಳುತ್ತಾರೆ ಹಾಗೂ ಅವರ ಒಂದು I D card ಕೇಳುತ್ತಾರೆ. ಐವತ್ತು ಅಥವಾ ಅರವತ್ತು ಹಾಗೂ ನೂರಾರು ವರ್ಷಗಳ ಹಿಂದಿನ ಪೂರ್ವಜರ ಹೆಸರಿನಲ್ಲಿ ಜಮೀನು ಉಳಿದುಕೊಂಡಿದ್ರೆ ಇಂದಿಗೂ ಕೂಡ ನಾವು ಉಳುಮೆ ಮಾಡುತ್ತಾ, ಬಿತ್ತನೆ ಮಾಡುತ್ತಾ, ಬೆಳೆಗಳನ್ನು ಬೆಳೆಯುತ್ತಾ ಬಂದಿದ್ದು ಆ ಜಮೀನು ನಮ್ಮ ಹೆಸರಿಗೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಯಾಕೆಂದರೆ ಮರಣ ಪ್ರಮಾಣ ಪತ್ರ ಹಾಗೂ ಅವರ ಗುರುತಿನ ದಾಖಲೆಯನ್ನು ಕೇಳುತ್ತಾರೆ. ಜೊತೆಗೆ ವಂಶಾವಳಿ ಪ್ರಮಾಣ ಪತ್ರವನ್ನು ಕೂಡ ಕೇಳುತ್ತಾರೆ. ಯಾವುದೇ ದಾಖಲೆಗಳನ್ನು ಸಮರ್ಪಕವಾಗಿ ಪ್ರಸ್ತುತ ರೈತನ ಬಳಿ ಇಲ್ಲದಿರುವ ಕಾರಣಕ್ಕಾಗಿ ಕೇವಲ ಉಳುಮೆ ಮಾಡುತ್ತಾ ಬರುತ್ತಿರುತ್ತಾರೆ. ಇಂತಹ ರೈತರು ಕೇವಲ ಬಿತ್ತನೆ ಮತ್ತು ಉಳುಮೆ ಮಾಡಲು ಕೃಷಿ ಭೂಮಿಯನ್ನು ಹೊಂದಿದ್ದು ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ಪಡೆಯದೆ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿರುತ್ತಾರೆ. ಕಾನೂನುಬದ್ಧವಾಗಿ ಯಾವುದೇ ಮರಣ ಪ್ರಮಾಣ ಪತ್ರವಿಲ್ಲದೆ ಪ್ರಸ್ತುತ ಉಳುಮೆ ಮಾಡುತ್ತಿರುವ ರೈತನು ಆ ಆಸ್ತಿಯ ಮೇಲೆ, ಅಂದರೆ ಆ ಜಮೀನಿನ ಮೇಲೆ ಹೇಗೆ ಹಕ್ಕನ್ನು ಪಡೆಯಬಹುದು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಿದ್ದು, ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೂ ನಿಮ್ಮ ಜಮೀನು ಕೂಡ ನಿಮ್ಮ ಹೆಸರಿಗೆ ಇಲ್ಲದೆ ತಂದೆ ಅಥವಾ ತಾತ ಅಥವಾ ಮುತ್ತಾತ ಅಥವಾ ಅಜ್ಜಿಯರ ಹೆಸರಿನಲ್ಲಿ ಉಳಿದುಕೊಂಡಿದ್ರೆ ಐವತ್ತರಿಂದ ಅರವತ್ತು ವರ್ಷಗಳ ಹಿಂದಿನಿಂದಲೂ ಕೂಡ ಹಾಗೆ ಉಳುಮೆ ಮಾಡಿಕೊಂಡು ಬಂದಿದ್ರೆ ಅಂತಹ ಆಸ್ತಿಗಳನ್ನು ನೇರವಾಗಿ ನಿಮ್ಮ ಹೆಸರಿಗೆ ಮಾಡಿಕೊಳ್ಳಲು ಹಾಗೂ ಅಂತಹ ಆಸ್ತಿಯ ಮೇಲೆ ಹಕ್ಕನ್ನು ಹೇಗೆ ಸಾಧಿಸಬೇಕು ಎನ್ನುವ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೆ ಈ ಮಾಹಿತಿ ತುಂಬ ಉಪಯುಕ್ತ ಅನ್ನೋದಾದರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಬನ್ನಿ, ಸಂಪೂರ್ಣವಾಗಿ ಪೂರ್ವಜರ ಆಸ್ತಿಯನ್ನು ಮರಣ ದಾಖಲೆ ಇಲ್ಲದೆ ಅದರ ಮೇಲೆ ಹಕ್ಕನ್ನು ಸಾಧಿಸಿ ನಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಬೇಕು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಪ್ರತಿ ಹೊಸ ಪೀಳಿಗೆಯು ಹಳೆಯ ಪೀಳಿಗೆಯಿಂದ ಅನೇಕ ವಿಷಯಗಳನ್ನು ಆನುವಂಶಿಕವಾಗಿ ಪಡೆಯುತ್ತದೆ. ಅವುಗಳಲ್ಲಿ ಆಸ್ತಿ ಅತ್ಯಂತ ಮುಖ್ಯವಾಗಿದೆ. ಅನೇಕ ಬಾರಿ ಜನರು ಪಿತ್ರಾರ್ಜಿತ ಆಸ್ತಿ ಮತ್ತು ಪೂರ್ವಜರ ಆಸ್ತಿ ಒಂದೇ ಎಂದು ಭಾವಿಸುತ್ತಾರೆ. ಆದರೆ ಅದು ಹಾಗಲ್ಲ. ಅಜ್ಜ ಅಜ್ಜಿಯಿಂದ ಪಡೆದ ಯಾವುದೇ ವಸ್ತುವನ್ನ ಪೂರ್ವಜರು ಎಂದು ಕರೆಯಲಾಗುತ್ತದೆ. ಇದು ಹೆಚ್ಚಿನ ಮಟ್ಟಿಗೆ ಸತ್ಯ. ಆದರೆ ಇವೆರಡರ ನಡುವೆ ಒಂದು ವ್ಯತ್ಯಾಸವಿದೆ. ಅದರ ಬಗ್ಗೆ ಅನೇಕ ಜನರಿಗೆ ಬಹಳ ಕಡಿಮೆ ಜ್ಞಾನವಿದೆ. ಸ್ಥಿರ ಆಸ್ತಿಯ ಮಾಲೀಕರ ಮರಣದ ನಂತರ ಕಾನೂನುಬದ್ಧ ವಾರಸುದಾರರು ಅದನ್ನು ಕಾನೂನುಬದ್ಧ ರೀತಿಯಲ್ಲಿ ತಮ್ಮ ಹೆಸರಿನಲ್ಲಿ ನೋಂದಾಯಿಸಿಕೊಳ್ಳುವುದು ಅವಶ್ಯಕ. ಆಸ್ತಿಗೆ ಸಂಬಂಧಿಸಿದ ಹಕ್ಕುಗಳು ಮತ್ತು ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನು ತಿಳುವಳಿಕೆ ಮತ್ತು ನಿಯಮಗಳ ಬಗ್ಗೆ ಜನರಿಗೆ ಬಹಳ ಕಡಿಮೆ ಜ್ಞಾನವಿರುತ್ತದೆ. ಆದ್ದರಿಂದ ಆಸ್ತಿಗೆ ಸಂಬಂಧಿಸಿದ ನಿಯಮಗಳು ಮತ್ತು ನಿಮ್ಮ ಹಕ್ಕುಗಳ ಬಗ್ಗೆ, ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಸರಿಯಾದ ಜ್ಞಾನವನ್ನು ಹೊಂದುವುದು ಮುಖ್ಯ.
ಪೂರ್ವಜರ ಆಸ್ತಿಯನ್ನು ಹೇಗೆ ವರ್ಗಾಯಿಸಲಾಗುತ್ತದೆ? ಕೇವಲ ನೋಂದಣಿ ಮಾಡುವುದರಿಂದ ನಿಮಗೆ ಪೂರ್ವಜರ ಆಸ್ತಿಯ ಹಕ್ಕುಗಳು ಅಥವಾ ವರ್ಗಾವಣೆ ಸಿಗುವುದಿಲ್ಲ. ಇದಕ್ಕಾಗಿ ನೀವು ರೂಪಾಂತರವನ್ನು ಸಹ ಮಾಡಬೇಕಾಗುತ್ತದೆ. ಆಗ ಮಾತ್ರ ನಿಮಗೆ ಸಂಪೂರ್ಣ ಮಾಲೀಕತ್ವದ ಹಕ್ಕುಗಳು ಸಿಗುತ್ತವೆ. ಇಡೀ ಪ್ರಕ್ರಿಯೆಯು ಆಸ್ತಿ ಕಾನೂನುಬದ್ಧ ಉತ್ತರಾಧಿಕಾರಗಳ ಸಂಖ್ಯೆ ಮತ್ತು ಪ್ರಕ್ರಿಯೆಯು ಹೇಗೆ ನಡೆಯುತ್ತದೆ ಎಂಬುದರ ಮೇಲೆ ಇತರ ಅಂಶಗಳನ್ನು ಅವಲಂಬಿಸಿರುತ್ತದೆ. ನಿಮ್ಮ ಹೆಸರಿನಲ್ಲಿ ಪೂರ್ವಜರ ಆಸ್ತಿಯನ್ನು ನೋಂದಾಯಿಸುವುದು ಹೇಗೆ? ನೀವು ಕುಟುಂಬದ ಆಸ್ತಿಯನ್ನು ನಿಮ್ಮ ಹೆಸರಿಗೆ ನೋಂದಾಯಿಸಿಕೊಳ್ಳಲು ಬಯಸಿದರೆ ನಿಮ್ಮ ಹಕ್ಕುಗಳು ಮತ್ತು ಆಸ್ತಿಯ ಮೇಲಿನ ಪಿತ್ರಾರ್ಜಿತ ಹಕ್ಕುಗಳ ಪುರಾವೆಯನ್ನು ನೀವು ಸಲ್ಲಿಸಬೇಕಾಗುತ್ತದೆ. ಆಸ್ತಿಯ ಮಾಲೀಕರು ವಿಲ್ ಮಾಡಿದ್ದರೆ ಪ್ರಕ್ರಿಯೆಯು ತುಂಬ ಸರಳವಾಗಿದೆ. ಆದಾಗ್ಯೂ ಕಾನೂನು ಪ್ರಕ್ರಿಯೆಯ ವಿರುದ್ಧ ವಿಲ್ ಮಾಡಿದರೆ ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಮರಣ ಪ್ರಮಾಣಪತ್ರವಿಲ್ಲದಿದ್ದರೆ ಪೂರ್ವಜರ ಆಸ್ತಿಯನ್ನು ಹೇಗೆ ಪಡೆಯಬಹುದು? ಯಾವುದೇ ವಿಲ್ ಇಲ್ಲದಿದ್ದರೆ ಪರಸ್ಪರ ಒಪ್ಪಿಗೆಯ ಮೂಲಕ ಆಸ್ತಿಯನ್ನು ಕಾನೂನುಬದ್ಧ ಉತ್ತರಾಧಿಕಾರಿಗಳ ನಡುವೆ ವಿಭಜಿಸುವುದು ಉತ್ತಮ. ಈ ರೀತಿಯ ಕುಟುಂಬ ವಿಭಜನೆಯನ್ನು ಉಪ ನೋಂದಣಿ ಕಚೇರಿಯಲ್ಲಿ ಕುಟುಂಬ ಒಪ್ಪಂದದ ರೂಪದಲ್ಲಿ ನೋಂದಾಯಿಸಬೇಕಾಗುತ್ತದೆ ಮತ್ತು ಇದಕ್ಕಾಗಿ ಆಸ್ತಿಯ ಮಾಲೀಕತ್ವಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸಲ್ಲಿಸಬೇಕು. ಅದೇ ಸಮಯದಲ್ಲಿ ವಿಲ್ ಮಾಡದಿದ್ದರೆ ಎಲ್ಲ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಅಥವಾ ಉತ್ತರಾಧಿಕಾರಿಗಳಿಂದ ನಿರಾಕ್ಷೇಪಣಾ ಪ್ರಮಾಣಪತ್ರದೊಂದಿಗೆ ಅಫಿಡವಿಟನ್ನು ಸಿದ್ಧಪಡಿಸಬೇಕು. ನೀವು ಯಾವುದೇ ಉತ್ತರಾಧಿಕಾರಿಗೆ ಸ್ಥಿರ ಆಸ್ತಿಯ ಇತ್ಯರ್ಥಕ್ಕಾಗಿ ನಗದು ಮೊತ್ತವನ್ನು ನೀಡಿದರೆ ಅದನ್ನು ವರ್ಗಾವಣೆ ದಾಖಲೆಯಲ್ಲಿ ನಮೂದಿಸುವುದು ಅವಶ್ಯಕ.